9ನೇ ತಾರೀಕು 2000 ಬರುತ್ತೆ. ಮೊನ್ನೆ ನೋಡ್ರಿ, ಗೃಹಲಕ್ಷ್ಮಿ ಅಂದ್ರೆ ಹೆಂಗೆ ನಮ್ಮ ಹೆಣ್ಮಕ್ಳು. ಗಡರಿಯನ್ನ ಗೃಹಲಕ್ಷ್ಮಿಗೆ ಒಂದು ಕಳಕಳಿಯ ಕಾಳಜಿಯ ಸಂಬಂಧ ಇದೆ. ಮಹಿಳೆಯರು ಲಕ್ಷ್ಮಿ ಹೆಬ್ಬಾಳ್ಕರ್ ಏನಾದ್ರೂ ಮಾತಾಡ್ತಾಳೆ, ಒಳ್ಳೇದೇ ಮಾತಾಡ್ತಾಳೆ ಅಂದ್ರೆ ಕೊನೆಗೆ ನಮ್ ಗೃಹಲಕ್ಷ್ಮಿ ಯಾವಾಗ ಅಂತ ಎಲ್ಲರೂ ಕಾಯ್ತಾರೆ. ಮೊನ್ನೆ ಬಂಧುಗಳೇ, ಹಿರಿಯ ನಾಗರಿಕರ ದಿನಾಚರಣೆಯ ಒಂದು ಸಂದರ್ಭ. ಇದು ದೊಡ್ಡ ಸ್ಥಾನ ಅಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಸಿದ್ದರಾಮಯ್ಯ ಸಾಹೇಬರು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನನ್ನ ಬಗ್ಗೆ ಒಂದು ಮಾತನ್ನ ಹೇಳಿದ್ರು. ನೋಡಿ, ಈ ಹೆಣ್ಮಗಳು ಬಹಳ ಕಿಲಾಡಿ ಹೆಣ್ಮಗಳು, ಇವಳು ಬಹಳ ಪಟ್ಟು ಹಿಡಿದು ನನ್ನನ್ನ ಜಿದ್ದು ಬಿದ್ದು ಪಟ್ಟು ಹಿಡಿದು ಇಡೀ ರಾಜ್ಯದ ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆ ಮಾಡಲೇಬೇಕು ಅಂತ ನನ್ನ ಕೈಯಲ್ಲಿ ಯೋಜನೆ ಮಾಡಿಸಿದಂತ ಕಿಲಾಡಿ ಹೆಣ್ಮಗಳು ಅಂತ ಹೇಳಿ ಎಷ್ಟು ಸಂತೋಷ ಆಯ್ತು. ಈ ಒಂದು ಗೃಹಲಕ್ಷ್ಮಿಯ ಯೋಜನೆ ನಾನು ಮಾಡಲೇಬೇಕು ಅಂತ. ಅವಾಗ ನಾನು ಇನ್ನೂ ಮೊದಲನೇ ಬಾರಿ MLA, ಇನ್ನೂ ಇಲೆಕ್ಷನ್ ಆಗಿರ್ಲಿಲ್ಲ, ಏನು ನಾನು ಮಂತ್ರಿ ಆಗ್ತೀನಿ ಅನ್ನುವಂತ ಕನಸು ಕೂಡ ನನಗಿರ್ಲಿಲ್ಲ. ನಾನು ಯಾವತ್ತೂ ಕೂಡ ಕನಸು ಕಂಡಿರ್ಲಿಲ್ಲ. ಆದ್ರೆ ನನ್ನ ಮಹಿಳೆಯರಿಗೆ ಏನಾದ್ರೂ ನಾನು ಮಾಡಬೇಕು ಅಂತ ಹೇಳಿ ಈ ಗೃಹಲಕ್ಷ್ಮಿ ಯೋಜನೆಯನ್ನ ಮಾಡಲೇಬೇಕು ಅಂತ ಹೇಳಿ DK Shivakumar ಅವರಿಗೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಇಲೆಕ್ಷನ್ಕಿನ್ನ ಮುಂಚೆ 3 ತಿಂಗಳು ಈ ಕಾರ್ಯಕ್ರಮವನ್ನ ಮಾಡಲೇಬೇಕು ಅಂತ ನಾನು ಹಠ ಹಿಡಿದು ಇದನ್ನ ಅನುಷ್ಠಾನಕ್ಕೆ ಅವತ್ತು ನಮ್ಮ ಮ್ಯಾನಿಫೆಸ್ಟೋನಲ್ಲಿ ತಂದ್ವಿ. ಆದ್ರೆ ಯೋಗ ಯೋಗ ಅಂತ ಮನಸ್ಸಿತ್ತು ಅಂತ ಮೋಸ್ಟ್ಲಿ ಬಹುಶಃ ನನ್ನ ಹೆಸರು ಕಾಕತಾಳೀಯ ಲಕ್ಷ್ಮಿ, ಬಹುಶಃ ಈ ಗೃಹಲಕ್ಷ್ಮಿ ಯೋಜನೆಯ ಮಂತ್ರಿಯಾಗಿ ನಿಮ್ಮ ಸೇವೆ ಮಾಡುವಂತ ಅವಕಾಶ ಸಿಕ್ತು. ಅದಕ್ಕೆ ಹಬ್ಬ ಇದೆ, ಖುಷಿ ಸಂದರ್ಭ. ಒಟ್ಟಿಗೆ 4000 ರೂಪಾಯಿಯನ್ನ 7ನೇ ತಾರೀಕು 9ನೇ ತಾರೀಕು ತಮ್ಮ ಫೋನ್ಗೆ ಮೆಸೇಜ್ ಬರುತ್ತೆ. ಬಂದ ಮೇಲೆ ಮನೆಯಲ್ಲಿ ಏನು ಹೋಳಿಗೆ ಕಡಬ ಮಾಡಿರ್ತೀರಿ, ನನ್ನ ಹೆಸರಲ್ಲೂ ಒಂದು ತುತ್ತು ಜಾಸ್ತಿ ನೀವು ತಿನ್ರಿ, ಅದೇ ನನಗೆ ಸಂತೋಷ ಅಂತ ಹೇಳಿ ತಮ್ಮೆಲ್ಲರಿಗೂ ಇನ್ನೊಮ್ಮೆ ದಸರಾ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ, ಅಣ್ಣ ತಮ್ಮಂದ್ರಿಗೆಲ್ಲರಿಗೂ ಕೂಡ ಒಳ್ಳೆ ಜೀವನ ತಾಯಿ ಕರುಣಿಸ್ಲಿ ಅಂತ ಮಾತಾಡಿ ನನ್ನ ಮಾತನ್ನ ಮುಗಿಸ್ತೀನಿ. ಎಲ್ಲರಿಗೂ ಶುಭವಾಗಲಿ.